ತುಮಕೂರಿನಲ್ಲಿ ಸೀರಿಯಲ್ ಸಂತೆ ಕಾರ್ಯಕ್ರಮ Ramachari Charu, so complete team members ಕೂಡ ಭಾಗಿಯಾಗಿದ್ದಾರೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ರಾಮಾಚಾರಿ ಮತ್ತು ಚಾರು ಎಲ್ಲರೂ ಕೂಡ ಅಷ್ಟೇ ಸೀರಿಯಲ್ ಸಂತೆಗೆ ತಯಾರಾಗಿದ್ದಾರೆ. ಸೂಪರ್ ಆಗಿ ಡ್ಯಾನ್ಸ್ ಕೂಡ ಇರುತ್ತೆ. ರಾಮಾಚಾರಿ ಮತ್ತು ಚಾರುನ ರಿಯಲ್ ಆಗಿ ನೋಡಬೇಕು ಅಂದರೆ ತುಮಕೂರಿನಲ್ಲಿ ನಡೆಯುವಂಥ ಸೀರಿಯಲ್ ಸಂತೆಗೆ ಹೋಗಬೇಕಾಗುತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ಈಗಾಗಲೇ ಧಾರಾವಾಹಿನ ಜನರು ತುಂಬಾ ಇಷ್ಟಪಟ್ಟಿದ್ದಾರೆ, ಮೆಚ್ಕೊಂಡಿದ್ದಾರೆ. ಅದೇ ರೀತಿ ಸೀರಿಯಲ್ ಸಂತೆಯಲ್ಲೂ ಕೂಡ ಅಷ್ಟೇ ತುಂಬಾ ಎಂಜಾಯ್ ಮಾಡ್ತಾರೆ, ಅಷ್ಟೇ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ರಾಮಾಚಾರಿಯನ್ನ ಹತ್ತಿರದಿಂದ ನೋಡಿದವರೆಲ್ಲರೂ ಕೂಡ ರಾಮಾಚಾರಿಯನ್ನ ಇಷ್ಟಪಡ್ತಾರೆ. ರಿಯಲ್ ಲೈಫ್ನಲ್ಲೂ ಕೂಡ ರಾಮಾಚಾರಿ ಮತ್ತು ಚಾರು ತುಂಬಾನೇ ಡಿಫ್ರೆಂಟ್ ಮತ್ತು ತುಂಬಾನೇ ಸೂಪರ್ ಆಗಿರುವಂಥವ್ರು ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ನೀವು ಕೂಡ ತಪ್ಪದೆ ಸೀರಿಯಲ್ಸ್ ಅಂತೇನ ನೋಡ್ಬೋದು. ಟಿವಿಲೂ ಕೂಡ ಬರುತ್ತೆ. ಸೊ ಇವತ್ತು ಶೂಟಿಂಗನ್ನು ಮಾಡ್ತಾರೆ. ಸೊ ನೆಕ್ಸ್ಟ್ ವೀಕ್ ಸೀರಿಯಲ್ಸ್ ಅಂದರೆ ಟಿವಿಲಿ ಪ್ರಸಾರವಾಗುತ್ತೆ. ತುಂಬ ಚೆನ್ನಾಗಿ ಕಾನ್ಸೆಪ್ಟ್ ಕೂಡ ಮಾಡ್ಕೊಂಡಿದ್ದಾರೆ. ಸಖತ್ತಾಗಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಎಲ್ಲವೂ ಕೂಡ ಇರುತ್ತೆ. ರಿಹರ್ಸಲ್ಸ್ಗಳು, ಪ್ರಾಕ್ಟೀಸ್ಗಳು ಎಲ್ಲವೂ ಕೂಡ ಮಾಡ್ಕೊಂಡಾಗಿದೆ. ಇನ್ನು ಧಾರಾವಾಹಿ ವಿಚಾರಕ್ಕೆ ಬಂದರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಧಾರಾವಾಹಿ ಕೂಡ ಬರ್ತಾ ಇರುತ್ತೆ. ಪ್ರತಿದಿನವೂ ಕೂಡ ಎಲ್ಲರೂ ಇಷ್ಟಪಟ್ಟು ನೋಡ್ತಾರೆ. 9 ಗಂಟೆಗೆ ಬರುವಂಥ ಅದ್ಭುತ ಧಾರಾವಾಹಿ ನಮ್ಮ.